ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ತುಂಬ ಕಷ್ಟಪಡ್ತಾ ಇರ್ತೀವಿ, ಏನೂ ಕೂಡ ಮಾಡೋದಕ್ಕಾಗ್ತಾ ಇರೋದಿಲ್ಲ, ದುಡಿಮೆ ಕೂಡ ಇರೋದಿಲ್ಲ. ಕೆಲವೊಂದು ಸಲ ನಮಗೆ ಮಾಡಿರೋದು ಕೂಡ ನಮ್ಮ ಕೈಯಲ್ಲಿ ಬಂದಿರೋದಿಲ್ಲ, ನಾವು ಪಟ್ಟಂಥ ಶ್ರಮಕ್ಕೆ ತಕ್ಕನಾದಂತಹ ಫಲ ಕೂಡ ನಮಗೆ ಬಂದಿರೋದಿಲ್ಲ. ಹಾಗಿದ್ದಾಗ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ತುಂಬ ಕಷ್ಟಪಟ್ಟಿರುವಂತಹ ಒಂದು ಕೆಲಸದಲ್ಲಿ ನಮಗೆ ಸಕ್ಸಸ್ ಸಿಗ್ತಾ ಇಲ್ಲ, ತುಂಬ ಕಷ್ಟ ಇದೆ. ಈವನ್ ಕಷ್ಟಗಳು ಅಂತ ಹೇಳಿದ್ರೆ ನಾವು ಮಕ್ಕಳಿಗೂ ಕೂಡ ಒಂದು ಕೆಲವೊಂದು ಸೌಕರ್ಯಗಳನ್ನು ಅಂದರೆ ಸೌಕರ್ಯಗಳನ್ನು ನಾವು ತಕ್ಕೊಡೋದಕ್ಕೂ ಆಗ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಡ್ಲಿಕ್ಕೂ ಕೂಡ ನಮ್ಮ ಕೈಲಿ ಆಗ್ತಾ ಇರೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂದರೆ ದೇವರ ಮೊರೆ ನಾವು ಹೋಗಬೇಕು. ಯಾಕೆ ಅಂದರೆ ಕಾಣದ ಶಕ್ತಿ ಒಂದು ನಮ್ಮನ್ನು ಕೈ ಹಿಡೀತು ಅಂತ ಹೇಳಿದ್ರೆ ಯಾವ ದುಷ್ಟ ಶಕ್ತಿಗಳು ಕೂಡ ಏನೂ ಮಾಡೋದಕ್ಕಾಗೋದಿಲ್ಲ. ಎಷ್ಟೇ ಜನ ನಮಗೆ ಮೋಸ ಮಾಡಿದ್ರೂ ಕೂಡ, ಎಷ್ಟೇ ಒಂದು ಸಕಾರಾತ್ಮಕ ಶಕ್ತಿ ನಮ್ಮಲ್ಲಿದ್ದರೂ ಕೂಡ ನಕಾರಾತ್ಮಕ ಶಕ್ತಿಯನ್ನು ನಾವು ಆರಾಮಾಗಿ ಓಡಿಸ್ಬೋದು. ಸಕಾರಾತ್ಮಕ ಶಕ್ತಿನ ನಾವು ಪಡ್ಕೋಬೇಕು, ಒಂದು ಕಾಣದ ಶಕ್ತಿ ಒಂದು ನಮ್ಮನ್ನು ಕೈ ಹಿಡಿಬೇಕು ಅಂತ ಹೇಳಿದ್ರೆ ನಾವು ದೇವರ ಮೊರೆನ ಹೋಗಲೇಬೇಕು. ಆ ದೇವರ ಮೊರೆನ ಹೋಗಲಿಕ್ಕೆ ನಾವೇನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ಈ ಒಂದು ಸಿಂಪಲ್ ರೆಮಿಡಿನ ಮಾಡಿ ನೋಡಿ, ತಂತ್ರನ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಯಶಸ್ಸನ್ನು ಕಾಣ್ಬೋದು. ನೀವು ಅಂದ್ಕೊಂಡಿರುವಂತಹ ಎಲ್ಲ ಕೆಲಸಗಳನ್ನು ಕೂಡ ನೀವು ಸಕ್ಸಸ್ ಮಾಡ್ಕೋಬೋದು. ಅದೇನಪ್ಪ ಅಂತ ಹೇಳಿದ್ರೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ವಿಡಿಯೋ ಫಸ್ಟು ನೀವೇ ನೋಡ್ಬೋದು. ಜೀವನದಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ, ನಾನು ಯಾವ ಕೆಲಸನೂ ಕೂಡ ಅಭಿವೃದ್ಧಿ ಆಗ್ತಾಯಿಲ್ಲ, ನನಗೆ ಏನೇ ಮಾಡೋದಕ್ಕೋದ್ರೂ ಕೂಡ ಅದು ಉಲ್ಟಾ ಪಲ್ಟಾ ಆಗುತ್ತೆ, ನನ್ನ ಜೀವನನೇ ಈ ಥರ ಆಗಿಬಿಟ್ಟಿದೆ ಅಂತ ನೊಂದ್ಕೊಂಡು ತುಂಬಾ ಜೀವನದ ಬಗ್ಗೆ ಜಿಗುಪ್ಸೆನ ಹೊಂದ್ಕೊಂಡು ಕೆಲವೊಂದು ಸಲ ಜೀವನನೇ ಬೇಡ ಅಂತ ಅಂದ್ಕೊಂಡು ಇರೋರಿಗೆ ಈ ಒಂದು ಪೂಜೆ ರಾಮಬಾಣ ಅಂತಲೇ ಹೇಳ್ಬೋದು. ಅನ್ನಪೂರ್ಣೇಶ್ವರಿಯ ಪೂಜೆಯನ್ನು ಮಾಡಿ. ಅನ್ನಪೂರ್ಣೇಶ್ವರಿಯ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಮನೇಲಿ ಯಾವಾಗಲೂ ಕೂಡ ಸದಾ ನೆಮ್ಮದಿ ಇರುತ್ತೆ, ಪ್ರೀತಿಯಿಂದ ತುಂಬಿರುತ್ತೆ. ನೀವು ಮಾಡಿರೋಂಥ ಯಾವ ಕೆಲಸಗಳು ಕೂಡ ಕೈಯನ್ನು ಬಿಡೋದಿಲ್ಲ, ಎಲ್ಲ ಕೆಲಸಗಳು ಕೂಡ ಸಕ್ಸಸ್ ಆಗುತ್ತೆ. ನೀವು ಮಾಡೋಂಥ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಆ ದೇವರ ಅನುಗ್ರಹ ಇರುತ್ತೆ ಅಂತಲೇ ಹೇಳ್ಬೋದು. ಆ ಒಂದು ಪೂಜೆನ ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಸದಾ ಪೂರ್ಣೆ ಅನ್ನಪೂರ್ಣೆ ಅಂತ ಹೇಳಿ ಅನ್ನಪೂರ್ಣ ಸದಾಪೂರ್ಣೆ ಶ್ಲೋಕವನ್ನು ಪ್ರತಿದಿನ ನೀವು 54 ಬಾರಿ ಜಪಿಸಬೇಕು. ಅನ್ನಪೂರ್ಣೆ ಸದಾಪೂರ್ಣೆ ಒಂದು ಶ್ಲೋಕವನ್ನು ನೀವು ಪ್ರತಿದಿನ 54 ಬಾರಿ ಜಪಿಸಬೇಕು. ಪ್ರತಿ ಶುಕ್ರವಾರ ತಾಯಿ ಅನ್ನಪೂರ್ಣೇಶ್ವರಿಗೆ ಬೆಲ್ಲದ ನೈವೇದ್ಯವನ್ನು ಮಾಡಬೇಕು. ಪ್ರತಿ ಶುಕ್ರವಾರ ತಾಯಿ ಅನ್ನಪೂರ್ಣೇಶ್ವರಿಗೆ ಬೆಲ್ಲದ ನೈವೇದ್ಯವನ್ನು ಮಾಡಿ ನೀವು ಪೂಜೆನ ಮಾಡಬೇಕು. ಪ್ರತಿ ಶುಕ್ರವಾರ ಅಂತ ಹೇಳಿದ್ರೆ ಎಷ್ಟು ಶುಕ್ರವಾರ ಮಾಡಬೇಕು ಅಂದರೆ 3 ತಿಂಗಳುಗಳ ಕಾಲ ಮಾಡಬೇಕು. 3 ತಿಂಗಳ ಕಾಲ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ ನಿಮ್ಮ ಒಂದು ಅಭಿವೃದ್ಧಿ ಯಾವ ರೀತಿ ಆಗುತ್ತೆ, ನೀವು ಯಾವ ರೀತಿ ನೀವು ಅಂದ್ಕೊಂಡಿರೋ ಕೆಲಸಗಳು ಸಕ್ಸಸ್ ಆಗುತ್ತೆ ಅಂತ.
ಇನ್ನು ಕೆಲಸಗಳು ತುಂಬಾ ವಿಘ್ನಗಳಾಗ್ತಾಯಿದೆ. ನಾವು ಒಂದು ಮನೆ ಕಟ್ಕೋಬೇಕು, ಅದು ಕೂಡ ಈಡೇರ್ತಾ ಇಲ್ಲ, ಮನೆಯಲ್ಲಿ ಯಾಕೋ ನೆಮ್ಮದಿ ಇಲ್ಲ, ಕಿರಿಕಿರಿ ಅಂತ ಹೇಳಿದ್ರೆ ನೀವು ಖಂಡಿತ ಗಣಪತಿ ಅಥವಾ ಮನೆ ದೇವರ ದೇವಾಲಯಕ್ಕೆ ಹೋಗಿ ಒಂದು ತಟ್ಟೆಯಲ್ಲಿ 5 ಥರದ ಹಣ್ಣುಗಳನ್ನು ಇಟ್ಕೊಳ್ಳಿ, 6 ವೀಳ್ಯದೆಲೆ ಇಟ್ಕೊಳ್ಳಿ, 6 ಅಡಿಕೆನ ಇಟ್ಕೊಳ್ಳಿ, ಬಿಳಿ ಕಲ್ಲು ಸಕ್ಕರೆನ ತಗೊಳ್ಳಿ. ಅದನ್ನೆಲ್ಲನೂ ಕೂಡ ತಗೊಂಡು ಹಣ್ಣುಗಳು ಅಂದರೆ ಮೊದಲನೇದಾಗಿ ನೀವು ಗಣಪತಿ ಅಥವಾ ನಿಮ್ಮ ಮನೆ ದೇವರ ಮನೆ ದೇವರು ಯಾವುದಿರುತ್ತೆ, ಕುಲದೇವರು ಅಂತ ಹೇಳ್ತೀವಿ, ಮನೆ ದೇವರು ಅಂತ ಹೇಳ್ತೀವಿ, ಕುಲದೇವರು ಅಥವಾ ಮನೆ ದೇವರಿಗೆ ಹೋಗ್ಬಿಟ್ಟು ನೀವು ಈ ಎಲ್ಲವನ್ನು ತಗೊಂಡು 5 ಥರದ ಹಣ್ಣುಗಳನ್ನು ತಗೊಳ್ಬೇಕು. 6 ವೀಳ್ಯದೆಲೆ, 6 ಅಡಿಕೆ, ಬಿಳಿ ಕಲ್ಲು ಸಕ್ಕರೆ. ಇದನ್ನು ನೀವು ಎಷ್ಟು ನಿಮ್ಮ ಶಕ್ತಿಗನುಸಾರವಾಗಿ ದಕ್ಷಿಣೆಯೂ ಕೂಡ ಇಟ್ಕೋಬೇಕು, ದುಡ್ಡನ್ನು ಇಟ್ಕೋಬೇಕು. 11 ರೂಪಾಯಿ, 21 ರೂಪಾಯಿ, 101 ರೂಪಾಯಿ, 201 ರೂಪಾಯಿ ಈ ಥರ ದಕ್ಷಿಣೆಯೂ ಕೂಡ ಇಟ್ಕೊಂಡು ಒಂದು ತಟ್ಟೆಯಲ್ಲಿ ಇದನ್ನು ಎಲ್ಲನೂ ಕೂಡ ಜೋಡಿಸ್ಕೋಬೇಕು. ಆ ತಟ್ಟೆಯಲ್ಲಿ ಇಟ್ಕೊಂಡು ಮನಸ್ಸಲ್ಲಿ ಸಂಕಲ್ಪನ ಮಾಡ್ಕೊಳ್ಳಿ. ಮನಸ್ಸಲ್ಲಿ ಸಂಕಲ್ಪನ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲನೂ ಕೂಡ ಹೇಳ್ಕೊಳ್ಳಿ. ನಂತರ ದೇವರಿಗೆ ಅದನ್ನು ಅರ್ಪಿಸಿ. ತಿಂಗಳಿಗೊಮ್ಮೆ ಈ ಥರ 3 ಸಾರಿ ಮಾಡಬೇಕು. ತಿಂಗಳಿಗೊಮ್ಮೆ 3 ಸಾರಿ ಮಾಡಬೇಕು, 3 ತಿಂಗಳು ಮಾಡಬೇಕಾಗತ್ತೆ. ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಪವಾಡದ ರೀತಿಯಲ್ಲಿ ಕೆಲಸಗಳಾಗತ್ತೆ. ಇದನ್ನು ಖಂಡಿತ ಮಾಡಿ ನೋಡಿ. ಗಣಪತಿ ದೇವಸ್ಥಾನದಲ್ಲಾದರೂ ಮಾಡ್ಬೋದು, ಇಲ್ಲ ನಿಮ್ಮ ಮನೆ ದೇವರ ದೇವಸ್ಥಾನದಲ್ಲಾದರೂ ಕೂಡ. ಮನೆ ದೇವರು ಯಾವುದಿರುತ್ತೆ, ಮನೆ ದೇವರಿಗೆ ಹೋಗೋಕ್ಕಾಗೋದಿಲ್ಲ, ತುಂಬ ದೂರ ಇದೆ ಅಂತ ಅನ್ನೋರು, ಅಥವಾ ತುಂಬ ನಮಗೆ ಟೈಮಿಗೆ ಸರಿಯಾಗಿ ಹೋಗೋಕ್ಕಾಗೋದಿಲ್ಲ, ನಾವು ಒಬ್ಬಷ್ಟಿಗರು ಅಂತ ಹೇಳೋರು, ಗಣಪತಿ ದೇವಸ್ಥಾನ ಎಲ್ಲಾದರೂ ಕೂಡ ಇರುತ್ತೆ. ಎಲ್ಲ ಒಂದು ಪ್ರತಿಯೊಂದು ಪ್ರದೇಶದಲ್ಲೂ ಕೂಡ ಗಣಪತಿ ದೇವಸ್ಥಾನ ಇರುತ್ತೆ. ಹಾಗಾಗಿ ಗಣಪತಿ ದೇವಸ್ಥಾನದಲ್ಲೇ ನೀವೊಂದು ಇದನ್ನು ಮಾಡ್ಕೋಬೋದು. ಯಾಕೆಂದರೆ ವಿಘ್ನ ವಿನಾಶಕ ಗಣೇಶ ಅಂತ ಹೇಳ್ತೀವಿ. ನಾವು ಯಾವುದೇ ಒಂದು ಕಾರ್ಯ, ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವಿ ಅಂದರೆ ಗಣೇಶನಿಗೆ ಪೂಜೆನ ಮಾಡೋದು. ಹಾಗಾಗಿ ನಾವು ಈ ಎಲ್ಲನೂ ಕೂಡ ಮಾಡಿದ್ದೇ ಆಗಿದ್ದಲ್ಲಿ ಒಂದು ಒಳ್ಳೆಯ ಪ್ರತಿಫಲವನ್ನು ನೀವು ಕಾಣ್ಬೋದು. ಅನ್ನಪೂರ್ಣೇಶ್ವರಿ ಪೂಜೆಯನ್ನು ನೀವು 3 ತಿಂಗಳುಗಳ ಕಾಲ ಮಾಡಿ, ಪ್ರತಿ ಶುಕ್ರವಾರ ಬೆಲ್ಲದ ನೈವೇದ್ಯದಿಂದ ನೀವು ಒಂದು ಸಿಹಿಯನ್ನು ಮಾಡಿ ತಾಯಿ ಅನ್ನಪೂರ್ಣೇಶ್ವರಿಗೆ ಪೂಜೆನ ಮಾಡಿ ಮನಸಾರೆ ಸಂಕಲ್ಪವನ್ನು ಮಾಡಿಕೊಂಡಿದ್ದೇ ಆಗಿದ್ದಲ್ಲಿ ನಿಮ್ಮ ಇಷ್ಟಾರ್ಥಗಳು ಬೇಗನೆ ಸಿದ್ಧಿಸುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಮಕ್ಕಳಿಗೇನಾದರೂ ತೊಂದರೆ ಆಗ್ತಾಯಿದ್ರೆ, ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿಂದುಳಿದಿದ್ರೆ ಖಂಡಿತ ನೀವು ಅನ್ನಪೂರ್ಣೇಶ್ವರಿ ಪೂಜೆಯನ್ನು ಮಾಡಿ. ಅಥವಾ ನಿಮ್ಮ ಮನೆಯಲ್ಲಿ ಪ್ರಗತಿ ಆಗ್ತಾಯಿಲ್ಲ ಅಂದರೆ, ನಮ್ಮ ಮನೆಯಲ್ಲಿ ಏನೇ ಮಾಡಿದ್ರೂ ಕೂಡ ಕೆಲಸಗಳು ಕೈಗತ್ತುತ್ತಾ ಇಲ್ಲ, ನಮಗೆ ಏನೇ ಎಲ್ಲ ಅಡಚಣೆಗಳಾಗ್ತಾಯಿದೆ, ನಾವು ಎಲ್ಲ ವಿಘ್ನಗಳು ಕೂಡ ಬರ್ತಾಯಿದೆ, ನಾವು ಏನೇ ಒಂದು ಕೆಲಸಕ್ಕೆ ಕೈ ಹಾಕ್ತಿದ್ವಿ ಅಂದರೂ ಕೂಡ ಅದು ಆಗ್ತಾಯಿಲ್ಲ ಅಂತ ಅನ್ನೋರು ಖಂಡಿತ ಈ ಒಂದು ತಂತ್ರಗಳನ್ನು ಮಾಡ್ಕೊಳ್ಳಿ. ತುಂಬ ಸುಲಭವಾಗಿರ್ತಕ್ಕಂಥದ್ದಾಗಿರುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ಕೂಡ ನೀವು ನೋಡ್ಕೋಬೋದು. ಇದೆಲ್ಲನೂ ಕೂಡ ಮಾಡಿದ್ದೇ ಆಗಿದ್ದಲ್ಲಿ ನೀವು ತುಂಬ ಏಳಿಗೆಯನ್ನು ನೋಡ್ಕೋಬೋದು. ಯಾರೇ ಎಷ್ಟೇ ಕೆಟ್ಟದನ್ನು ಬಯಸಿದರೂ ಕೂಡ ಮೇಲೆ ಕಣ್ಣಿಗೆ ಕಾಣದ ಭಗವಂತ ನಮ್ಮನ್ನು ಕೈ ಹಿಡಿತಾ ಇರ್ತಾರೆ. ಹಾಗಾಗಿ ನಾವು ದೇವರ ಮೊರೆನ ಹೋಗೋದ್ರಿಂದ ಯಾವ ದುಷ್ಟ ಶಕ್ತಿಗಳು ಕೂಡ ನಮ್ಮ ಹತ್ರನೂ ಕೂಡ ಬರೋದಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ನಾವು ದೇವರನ ಮೊರೆಯನ್ನು ಹೋಗಬೇಕು. ಯಾವ ಮನುಷ್ಯನ ನಂಬಿದರೂ ಕೂಡ ಒಂದಲ್ಲ ಒಂದು ದಿವಸ ನಮಗೆ ಆ ನೋವು ಕಾಡಿಸ್ತಾನೆ ಇರುತ್ತೆ. ಮನುಷ್ಯರು ಅನ್ನೋರು ಎಷ್ಟೇ ನಾವು ಒಳ್ಳೆಯದನ್ನು ಮಾಡ್ತೀವಿ, ಎಷ್ಟೇ ನಾವು ಚೆನ್ನಾಗಿದ್ದೀವಿ ಅಂತಂದರೂ ಕೂಡ ಒಂದಲ್ಲ ಒಂದು ದಿವಸ ಆ ಮನುಷ್ಯರು ನೋವನ್ನು ಕೊಟ್ಟೇ ಕೊಟ್ಟಿರ್ತಾರೆ. ಆದರೆ ದೇವರು ಆಗಲ್ಲ, ಕಷ್ಟವನ್ನು ಕೊಟ್ಟರೂ ಕೂಡ ಅದ್ರ ಜೊತೆ ಒಂದು ಪರಿಹಾರವನ್ನು ಕೂಡ ಇಟ್ಟುಕೊಂಡಿರ್ತಾರೆ, ಪರಿಹಾರವನ್ನು ಕೂಡ ಕೊಡ್ತಾರೆ. ಎಷ್ಟೇ ಕಷ್ಟ ಇದ್ದರೂ ಕೂಡ ಅದಕ್ಕೆ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ಇದನ್ನು ಮಾಡಿ ನೋಡಿ.